ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ ಯಾರು ಹೇಳ್ತಾ ಇದ್ರೆ ಅವ್ರನ್ನ ಕರ್ಕೊಂಬನ್ನಿ, ಕೋಲಾರಲ್ಲಿ ನಾವು ತೋರ್ಸೋಣ, ವಿತ್ ಡಾಕ್ಯುಮೆಂಟ್ ಸಮೇತವಾಗಿ ನಾವು ತೋರ್ಸೋಣ ಅಭಿವೃದ್ಧಿ ಏನಾಗ್ತಾ ಇದೆ, ಹೆಂಗಾಗ್ತಾ ಇದೆ ಅಂತ ಕೋಲಾರಲ್ಲಿ ಡಾಕ್ಯುಮೆಂಟ್ ಸಮೇತ ನಾವು ಕೋಲಾರಲ್ಲಿ ತೋರ್ಸೋಣ. ಕರ್ಕೊಂಬನ್ನಿ ಅವ್ರನ್ನ ಯಾರು ಬರಕ್ಕೆ ಹೇಳಿ. ಕೋಲಾರ್ಗನ ಬಂದು ಈ ಅಭಿವೃದ್ಧಿ ಏನು ಟೆಂಡರ್ಗಳಾಗ್ತಾ ಇದೆ, ಯಾವ ವರ್ಕ್ಗಳಾಗ್ತಾ ಇದೆ, ಏನು ಅನ್ನೋದನ್ನ ತೋರಿಸ್ತೀವಿ. ಅವ್ರ ಗ್ಯಾರಂಟಿಗಳದ್ದು ಬೇರೆ, ನಾವು ಎಕ್ಸ್ಟ್ರಾ ಕೊಟ್ಟಿರುವಂಥದ್ದು ಎಕ್ಸ್ಟ್ರಾ ಕೊಟ್ಟಿರುವಂಥದ್ದು ಎರಡು ಸಾವಿರದ ಹದಿಮೂರಲ್ಲಿ ನಮ್ಮ ಬಡ್ಜೆಟ್ ಇದ್ದಿದ್ದು ಒಂದೂವರೆ ಲಕ್ಷ ಕೋಟಿ, ಇವತ್ತು ನಮ್ಮ ಬಡ್ಜೆಟ್ ಇರೋದು ಮೂರು ಲಕ್ಷ ಕೋಟಿ. ಇನ್ಕ್ರೀಸ್ ಆಗಿದೆ ಇಲ್ವಾ? ಒಂದೂವರೆ ಲಕ್ಷ ಕೋಟಿ ಎರಡು ಸಾವಿರದ ಹದಿಮೂರಲ್ಲಿ ಇದ್ದಿದ್ದು ಇವತ್ತು ಮೂರು ಲಕ್ಷ ಕೋಟಿಗೆ ಇನ್ಕ್ರೀಸ್ ಆಗಿದೆ ಇಲ್ವಾ? ಹೆಂಗೆ ಇನ್ಕ್ರೀಸ್ ಆಗಿಬಿಡ್ತು? ಕಾಸು ಪ್ರಿಂಟ್ಗಳು ಹೊಡ್ಕೊಂಡು ಮಾಡ್ತಾರೆ. ಇಲ್ಲಿ ಮೂರು ಲಕ್ಷ ದಾಟಿದೆ, ಮೂರು ಲಕ್ಷ ಇಟ್ಕೊಳ್ಳೋಣ, ಮೂರು ಲಕ್ಷ ದಾಟಿದೆ ಬಡ್ಜೆಟ್ ನಮ್ಮದು. ಹೆಂಗೆ ಇನ್ಕ್ರೀಸ್ ಆಗ್ತಾ ಇದೆಯೋ, ಪಾಪ್ಯುಲೇಷನ್ ಹೆಂಗೆ ಇನ್ಕ್ರೀಸ್ ಆಗ್ತಾ ಇದೆ, ಅದೇ ರೀತಿಯಲ್ಲಿ ನಮ್ಮ ಬಡ್ಜೆಟ್ ಇನ್ಕ್ರೀಸ್ ಆಗ್ತಾ ಇದೆ, ಟ್ಯಾಕ್ಸ್ ಕಲೆಕ್ಷನ್ ಇನ್ಕ್ರೀಸ್ ಆಗ್ತಾ ಇದೆ. ಅದನ್ನು ನಾವಿವಾಗ ಗ್ಯಾರಂಟಿಗಳು ಕೊಟ್ಟಿರೋದಕ್ಕೂ ಅಭಿವೃದ್ಧಿ ಕುಂಠಿತ ಆಗಿರೋದಕ್ಕೂ ಸಂಬಂಧ ಏನಿದೆ? ಸಂಬಂಧ ಏನೂ ಇಲ್ಲ ಅದಕ್ಕೂ ಇದಕ್ಕೂ. ಅವ್ರು ಏನೋ ಮಾತಾಡಬೇಕು ಮಾತಾಡ್ತಾವ್ರೆ, ಅದನ್ನೆಲ್ಲ ನೀವು ತಲೆನೇ ಕೆಡಿಸ್ಕೋಬೇಡಿ. ಇಲ್ಲಿ ಅಧಿಕಾರಿಗಳೆಲ್ಲ ಟಾರ್ಗೆಟ್ ಮಾಡಿ ಮಾತಾಡೋದು ಅದು ಮಾಮೂಲಿ, ಅದು ಇದ್ದೇ ಇರ್ತದೆ, ಅದು ಮಾಡ್ತಾನೆ ಇರ್ತಾರೆ. ಮಾಡಬೇಕು ಅಂದರೆ ಬರ್ತಾರೆ, ಮಾಡ್ತಾರೆ, ಹೋಗ್ತಾ ಇರ್ತಾರೆ ಅಷ್ಟೇ. ನಮ್ಮ ಕೋಲಾರ ಜಿಲ್ಲೆ ದೇವಮೂಲೆಯಲ್ಲಿ ಇರ್ತಕ್ಕಂಥ ಜಿಲ್ಲೆ ಇದು. ತುಂಬ ಒಳ್ಳೆ ವಾಸ್ತು ಪ್ರಕಾರವಾಗಿ ಚೆನ್ನಾಗಿದೆ. ಆಮೇಲೆ ಇವಾಗ ಈ ಕಡೆ ನೋಡಿ, ನಮಗೆ ಕುಬೇರ್ ಮೂಲೆ ಕಡೆ ಬೆಟ್ಟಗಳೆಲ್ಲ ಜಾಸ್ತಿ ಇದ್ದಾವೆ. ಈ ಡೌನ್ಗೆ ಬೆಟ್ಟಗಳಿಲ್ಲ ನಮಗೆ. ಅದು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ನಮಗೆ ಇದು. ಆ ವಾಸ್ತು ಹಂಗಿದ್ದಾಗ ಇದೇನೋ ಸ್ವಲ್ಪ ಎಲ್ಲೋ ಸ್ವಲ್ಪ ಎಡವಟ್ಟಾಗಿದೆ, ಅದು ಸ್ವಲ್ಪ ನೋಡಬೇಕು. ವಾಸ್ತು ಅವ್ರನ್ನ ಏನಾದರೂ ಕೇಳ್ಬಿಟ್ಟು ಅದನ್ನೇನು ಸರಿಪಡಿಸೋಕ್ಕೆ ಪ್ಲ್ಯಾನ್ ಮಾಡಬೇಕು. ನಿಜ ಅವ್ರನ್ನ ಹೇಳೋದಕ್ಕೆ, ಅವ್ರು ಮಾತಾಡೋದಕ್ಕೆ ಬಿಡಬೇಕಾಗಿತ್ತು. ಅವ್ರು ಹೇಳೋದಕ್ಕೆ, ಅವ್ರ ಒಪಿನಿಯನ್ ಏನಿದೆಯೋ ಅದನ್ನು ಹೇಳೋದಕ್ಕೆ, ಅವ್ರನ್ನ ಮಾತಾಡೋದಕ್ಕೆ ಬಿಡಬೇಕಾಗಿತ್ತು. ಒಬ್ಬ ಸರ್, ಅದೆಲ್ಲ ಅಧಿಕಾರಿಗಳ ಮೇಲೆ ಅವ್ರು ದಬ್ಬಾಳಿಕೆ ಮಾಡ್ತಾರೆ ಅಂತ ನಾವು ಅಧಿಕಾರಿಗಳ ಮೇಲೆ ಯಾರ ಮೇಲೆ ದಬ್ಬಾಳಿಕೆ ಮಾಡೋದಿಲ್ಲ. ನಾವು ಇರೋದನ್ನು ಮಾತಾಡಿರ್ತೀವಿ, ಇದನ್ನು ಕೇಳಿರ್ತೀವಿ. ನೀವು ಎಲ್ಲ ಕೆ ಡಿ ಪಿ ಸಭೆಗಳಿಗೂ ನೀವು ಇರ್ತೀರಾ, ಕರೆಕ್ಟಾ ಇಲ್ವಾ? ನಾವು ಯಾರ ಮೇಲೆ ಆದ್ರೂ ಬಂದ್ಬಿಟ್ಟು ದೌರ್ಜನ್ಯ ಮಾಡಿದ್ದೀವಾ, ದಬ್ಬಾಳಿಕೆಗಳು ಮಾಡಿದ್ದೀವಾ? ಇರೋದನ್ನು ಹೇಳಿರ್ತೀವಿ. ಹಂಗವ್ರು ತಪ್ಪು ಮಾಡಿದೆ, ಹಿಂಗೆ ತಪ್ಪು ಮಾಡಿದೆ ಅಂತ ಸ್ವಲ್ಪ ಜೋರಾಗಿ ಮಾತಾಡ್ತೀವಿ. ಅಷ್ಟು ಬಿಟ್ಟರೆ ದಬ್ಬಾಳಿಕೆಗಳು ಯಾರು ಮಾಡಲ್ಲ. ಅವ್ರಿಗೇನಾದರೂ ಆ ಹ್ಯಾಬಿಟ್ ಇರ್ಬೋದೇನೋ ನಮಗೆ ಗೊತ್ತಿಲ್ಲ. ಕೊಟ್ಟರೆ ತೊಗೊಳ್ತೀವಿ, ನಾಲ್ಕು ಜನದಲ್ಲಿ ಯಾರು ಕೊಟ್ಟರು ತೊಗೊಳ್ತೀವಿ, ಅದೇನು ಡೌಟ್ ಏನಿಲ್ಲ. ಅದು ಬಹುತೇಕ ಅನುಮಾನ ಇದ್ದರೆ ಅನುಮಾನವಾಗೇ ಇರಲಿ, ಬೇಡ. ಆಕಾಂಕ್ಷಿಯಾಗಿ ನಾನು ಇದ್ದೀನಿ, ಮೊದಲು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಆಕಾಂಕ್ಷಿಯಾಗಿದ್ದೀನಿ. ಕೊಟ್ಟರೆ ತೊಗೊಳ್ತೀವಿ ಅಷ್ಟೇ, ಕೊಟ್ಟರೆ ತೊಗೊಳ್ತೀವಿ, ಕೆಲಸ ಮಾಡ್ತೀವಿ. ಇಲ್ಲ ಅಂದರೆ ಪರವಾಗಿಲ್ಲ, ಸುಮ್ಮನೆ ಇರ್ತೀವಿ. ಅವ್ರೇನೋ ನೋಡಿ, ಅವ್ರ ಜಾತಿನ ಅವ್ರು ಮುಂದಿಟ್ಕೊಂಡು ಮಾತಾಡೋದ್ರಲ್ಲಿ ತಪ್ಪೇನಿದೆ? ಮಾತಾಡಲಿ. ಅವ್ರ ಜಾತಿನ ಅವ್ರು ಮುಂದಿಟ್ಕೊಂಡು ಮಾತಾಡೋದು ಅದು ಅವ್ರ ಪದ್ಧತಿ, ಅವ್ರ ಸಿದ್ಧಾಂತ. ಇಲ್ಲ, ಯಾರಿಗೂ ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ, ದಲಿತರಿಗೂ ಅನ್ಯಾಯ ಆಗ್ತಾ ಇಲ್ಲ, ಜನರಲ್ಗೂ ಅನ್ಯಾಯ ಆಗ್ತಾ ಇಲ್ಲ, ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ. ಸರ್ಕಾರದಲ್ಲಿ ಯಾರ್ಯಾರಿಗೆ ಏನೇನು ಸವಲತ್ತುಗಳು ಸಿಗಬೇಕೋ ಆ ಸವಲತ್ತುಗಳೆಲ್ಲ ಅವ್ರವ್ರಿಗೆ ಇದಕ್ಕೆ ಅವ್ರಿಗೆ ಸಿಗ್ತಾನೆ ಇದೆ. ಯಾರಿಗೇನು ಅನ್ಯಾಯ ಆಗಿರೋದೇನು ಇಲ್ಲ. ಅವರು ಹೇಳ್ಕೊಂಡ್ರೆ ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ನೀವೇನು ಅನ್ನೋದನ್ನು. ಎಂ ಮುನಿಯಪ್ಪ ಅವ್ರನ್ನೇ ಕೇಳಿ ಹೋಗಿ, ಅವ್ರನ್ನ ಅಭ್ಯರ್ಥಿ ಮಾಡೋಕ್ಕೋಗಿ ಮೋಸ ಆಯಿತಾ, ಅವ್ರಿಗೆ ಒಳ್ಳೇದಾಯ್ತಾ ಏನು ಅಂತ ಸಿ ಎಂ ಮುನಿಯಪ್ಪನವ್ರನ್ನೇ ಕೇಳಿ ಹೋಗ್ಬಿಟ್ಟು ಅವರೇ ಕೇಳಿದ್ರೆ ಅವರೇ ಹೇಳ್ತಾರೆ ಮಾಹಿತಿ ಏನು ಅನ್ನೋದನ್ನು.
ಇಲ್ಲ ಅವರು Thanks ಕೊಡಲಿಲ್ಲ ಒಂದು.
ಅವರು ಮಾತಾಡ್ಸಿಲ್ಲ ನಮ್ಮನ್ನು. ಮಾತಾಡದಿರೋದು ತುಂಬ ಒಳ್ಳೆ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೀನಿ.
ಯಾಕೆ ಸರ್?
ಒಳ್ಳೇದು, ಬೇಡ ಮಾತಾಡೋದು ಬೇಡ ನಮಗೆ.
ಅಲ್ಲ,
ಅವ್ರ ಕೆಲಸದಲ್ಲಿ ಅವ್ರು ಇರಲಿ, ನಮ್ಮ ಕೆಲಸದಲ್ಲಿ ನಾವಿರ್ತೀವಿ. ಮಾತಾಡದೇ ಇರೋದೇ ಒಳ್ಳೇದು ನಮಗೆ.
ಒಂದೇ ಪಕ್ಷದವರಲ್ಲ ಸರ್?
ಹೌದು, ಒಂದೇ ಪಕ್ಷದಾದ್ರೂ ಪರವಾಗಿಲ್ಲ, ಏನು ತೊಂದರೆ ಏನೂ ಇಲ್ಲ. ಅವ್ರ ಪಾಟಿಗೆ ಅವ್ರು ಇರಲಿ, ನಮ್ಮ ಪಾಟಿಗೆ ನಮ್ಮ ನಮ್ಮ ಮಾತಾಡಬೇಕು ಅಂತ ಏನೂ ಇಲ್ವಲ್ಲ.
ಹಾಂ ಸರ್.
ಯಾರು ಚುನಾವಣೆ ಬಂದಾಗ ನೋಡೋಣ. ಆ ಟೈಮ್ ಚುನಾವಣೆ ಸಂದರ್ಭದಲ್ಲಿ ಏನಕ್ಕೆ ಒಂದಾಗಬೇಕು? ಅವ್ರು ಅಲ್ಲಿ ಬಂಗಾರಪೇಟೆಯಲ್ಲಿ ಇರ್ತಾರೆ, ನಾವು ಕೋಲಾರಲ್ಲಿ ಇರ್ತೀವಿ.